ಮಾವ ಏನಿದ್ ನಿಮ್ಮ ಬುದ್ಧಿ? ಅಲ್ಲಕನ್ ಮಾವ, ಹಿಂಗೆ ಬುದ್ಧಿ ಕಲಿಯೋದು ನೀವು? ಏ ಹೋಗಿ ಮಾವ, ನಿಮ್ನ ಏನೋ ಅನ್ಕೊಂಡಿದ್ದೆ, ಅದಕ್ಕೆ ಇವೆಲ್ಲವ ಆ, ಈ ವಯಸ್ಸಲ್ಲಿ ಇವೆಲ್ಲ ಆಟ ಚಂದ ಮಾವ, ನೋಡಿದವ್ರು ಏನನ್ನಕ್ಕಿಲ್ಲ ಚಂದ ಅಂದಾರ, ನೀವೇ ತಿಳ್ಕೊಬೇಕು ಕಣ್ ಮಾವ. ಹ್ಞೂ
ನಿನ್ ಗೊತ್ತಾಯ್ಕಿಲ್ಲ ಸುಮ್ಕಿರ್ ಮಗ, ಇವಳು ನಿಮ್ಮ ಸಂಸಾರನೇ ಹಾಳು ಮಾಡ್ತಾವಳ, ಅದು ನೋಡ್ಕೊಂಡು ನೀನು ನನಗೆ ಬುದ್ಧಿ ಹೇಳ್ಬೇಡ, ಅವಳ ಕಡೆ ಪರವೇಸ್ಕೊ ಬರ್ಬೇಡ. ನಿನ್ನ ಸಂಸಾರನೇ ಹಾಳು ಮಾಡಬೇಕು ಅಂದ್ಬಿಟ್ಟು ನೀನು ಅಲ್ಲಿಂದ ಕಳಿಸ್ತೀನಿ ಅಂತ ಹೋಗಿದ್ಲು ಗೊತ್ತಾ ಅವಳು? ಅವಳು ಎಂತವಳು ಅಂತ ಇವತ್ತೇನೋ ಹೇಳ್ತಾವಳೆ ದೊಡ್ಡದಾಗಿ, ಇವತ್ತು ನೀನು ಸಾಯಬೇಕು, ನನಗೆ ಬುದ್ಧಿ ಹೇಳ್ಸ್ಬೇಕಾಯ್ತು ಅದಕ್ಕೆ ಬಂದಿರೋದವಳು. ಅವಳು ಎಂತ ಮನಾಳಿ ಅಂತ ಗೊತ್ತಿಲ್ಲ.
ಹ್ಞೂ ಮನಾಳಿ ನೀನಲ್ಲ ಮನಾಳ, ಹೋಗು ಹೋಗು ಅಂತ ಕಳಿಸ್ಬಿಟ್ಟು ನೀನು ಇಲ್ಲಿ ಚಕ್ಕನ್ ತಡಕ್ ಸ್ವಲ್ಪ ಕಳ್ಕೊಟ್ಟೆ. ನಿನ್ನ ಬಾಯಿ ಮುಣ್ಣಾಕ ನಿನ್ನ ಹೇಗೆ ಬಿದ್ದೋಗ, ನೀನು ಇಂಥವ್ರಂತ ಗೊತ್ತಿದ್ದಿಲ್ಲ ನನಗೆ. ನನ್ನ ನಂಬಿಸಿನ ಮೋಸ ಮಾಡಿಯ. ಹೇಳ್ಬಿಡು ಮಗ, ಹೇಳ್ಬಿಡು. ಏನಾರೇ ಇವನು ಅವಳನ್ನ ಮದುವೆ ಆಯ್ತೀನಿ ಹಂಗೆ ಹಿಂಗೆ ಅಂದ್ರೆ ಮತ್ತೆ ನಾನು ಜೀವ ಮಡಿಕೊಂಡಿರಕ್ಕಿಲ್ಲ, ನನ್ನ ನನ್ನ ಕಳ್ಕೋಬೇಕಾಯ್ತದೆ ಅಂತ ಹೇಳು.
ಅಯ್ಯೋ ಅಯ್ಯೋ ಪರವಾಗಿಲ್ಲ ಹೋಗು, ಏನು ಸತ್ರ ಸಾಯ್ತಿ ಅಂತೆ ನೀನು ನೀನು ಕಟ್ಕೊಂಡು ನನಗೇನು.
ನಾನು ಕಟ್ಕೊಂಡು ನಿನ್ಗೇನಪ್ಪ ಈಗ ಸಿಕ್ಕವಳಲ್ಲ ಮಾರಾಣಿ ಸಾಕವಳು, ನಾನು ಕಟ್ಕೊಂಡು ನಿನ್ಗೇನು ಪಾಪ, ನಿನಗೇನು ಹೇಳು? ಅಯ್ಯಪ್ಪ ದೇವರೇ ಭಗವಂತ, ನೀನು ಇಂಥವ್ನು ಅಂತ ಗೊತ್ತಿದ್ದಿಲ್ಲ ನಂಗೆ ದೇವ್ರಣಗೆ, ನೀನು ಇಂಥವನು ಅಂತವ ನನಗೆ ಗೊತ್ತಿದ್ದಿಲ್ಲ ನನಗೆ, ನೀನು ಈ ಥರ ಬುದ್ಧಿ ಕಲ್ತಿದ್ದಿ ಅಂತವ. ನಿನ್ನ ಮಾನ್ಗೆಟ್ಟು ಬಾಯಲ್ಲಿ ಮುನ್ನಾಕ ಅಂದರು. ಅಲ್ಲ ಮಾನ ಮರ್ವದಿ ಬೇಡವಾ, ಮಾನ ಮರ್ವದಿ ನಾಚಿಕೆ ಮಾನ ಮರ್ವದಿ ಏನಾದ್ರು ಇದ್ದಿದ್ರೆ ನೀನು ಹಿಂಗೆ ಆಡ್ತಿದ್ದಿಲ್ಲ ನೀನು. ಅಲ್ಲ ಈ ವಯಸ್ಸಲ್ಲಿ ಇವೆಲ್ಲ ಬೇಕು ನಿನಗೆ? ಮೊಮ್ಮಕ್ಳು ಕಂಡಿದೆಯೇ? ಮೊಮ್ಮಕ್ಳು ಕಾಣೋ ವಯಸ್ಸಾಗದೆ ಇನ್ನು ಈಗ ಬೇಕಾವೆಲ್ಲ ಆಟಗಳು? ಥೂ, ನಾಚಿಕೆಲ್ದೋದಾನೆ ಮಾನ ಮರ್ವದಿಲ್ದೋದಾನೆ. ಹಂಗನ್ನ ತಾಗಿದ್ರೆ ಮದ್ವೆಗಿಂತ ಮುಂಚೆಗೆ ಮದುವೆ ಆಗ್ಬೇಕಾಗಿತ್ತು. ನನ್ನ ಯಾಕೆ ಮೋಸ ಮಾಡಿದೆ ಮದುವೆ ಮಾಡ್ಕೊಂಡು ನೀನು? ಯಾಕೆ ಮೋಸ ಮಾಡಿದೆ ನೀನು? ನನ್ನ ನೀರೇ ಕೇಳಕ್ಕನ್ ಮಗ ನಾನು ಇವತ್ತು ಕೇಳು, ಅವಳಿರ್ಬೇಕು ಇಲ್ಲ ನಾನಿರ್ಬೇಕು ಅಷ್ಟೇ. ಅವಳನ್ನೇ ಕರ್ಕೊಂಬಂದು ಇರ್ಸ್ಕೊಳ್ಳಿ, ನಾನು ಸತ್ತೋಗ್ಬಿಡ್ತೀನಿ. ಇಲ್ದರೆ ನಾನಿರ್ಬೇಕು ಅಂದ್ರೆ ಅವ್ಳು ಬಿಟ್ಬಿಟ್ಟಿರ್ಲಿ ಅಷ್ಟೇ ನಾನು ಕೇಳೋದು, ಇನ್ನೇನು ಕೇಳಕ್ಕಿಲ್ಲ ನಾನು. ಇವತ್ತು ಎರಡರಲ್ಲಿ ಒಂದು ತೀರ್ಮಾನ ಆಗ್ಲೇಬೇಕು, ಇಲ್ಲ ಅವಳಿರ್ಬೇಕಿಲ್ಲ ನಾನಿರ್ಬೇಕು.
ಏ ಅದೇ ಈಗ
ಅಲ್ಲಕನ್ ಮಾವ, ನೀವು ಹೇಳ್ತಾ ಇರೋದು ನಿಮಗೆ ಸರಿ ಅನ್ಸದ, ಯಾಕೆ ಬೇಕು ಮಾವ ಇವೆಲ್ಲ ನಿಮಗೆ ಈ ವಯಸ್ಸಲ್ಲಿ? ಜನಗಳು ಏನನ್ನಕ್ಕಿಲ್ಲ. ಏ ಮಾವ, ನೀವು ಹಿಂಗೆ ಆಡ್ಬೇಡಿ, ನೀವು ಸುಮ್ಕಿರಿ.
ಗೊತ್ತಿಲ್ಲ ಕಣ್ ಸುಮ್ಕಿರು ಮಗ, ನಿನ್ಗೆ ಗೊತ್ತಿಲ್ಲ ಕಣ್ ಸುಮ್ಕಿರು. ಗೌರವ ಕೊಟ್ಟರು ಇವಳು ಗಂಡನೋ ಗೌರವ ಹತ್ತು ಪೇಜ್ ಗೌರವ ಕೊಡಕ್ಕಿಲ್ಲ. ನಮ್ಗೆ ಎಷ್ಟು ಬೇಜಾರಾಕಿಲ್ಲ, ನಮ್ಗೆ ಎಷ್ಟು ಬೇಜಾರಾಕಿಲ್ಲ ಹೇಳು. ನಾನು ನಮ್ಮ ಅವನು ನಮ್ಮ ಅಪ್ಪನವೇ ಹಿಂಸೆ ಮಾಡೋದ್ರಲ್ಲ ಅಂದ್ಬಿಟ್ಟು ನಾನು ಮದುವೆ ಆಗಿದ್ದು ಇವಳನ್ನ, ಇವಳನ್ನ ನಾನು ಇಷ್ಟಪಟ್ಟು ಮದುವೆ ಆಗಿದ್ದು ನಾನು. ಏನೋ ಓಲಿ ಅಂದರೆ ಜವಾಬ್ದಾರಿ ಇಲ್ಲದಳಂಗೆ ಯಾವ್ಯಾವ ಥರ ಹೊಟ್ಟೆ ಉರ್ಸೋಳು ನಿನ್ಗೆ ಗೊತ್ತಾ? ದರದ್ರ ಬಡ್ಡಿ ಏನ ಇವಳು ಎಂಥವಳು ಅಂತ ನಿನ್ಗೆ ಗೊತ್ತಿಲ್ಲ ಕಣ್ ಮಗ ನಿಜವಾಗ್ಲೂ. ಮನಾಳಿ ಮನಾಳಿ ಕಂಡಂಗೆ ಮನೆಗಳು ಹಾಳು ಮಾಡ್ಬಿಡ್ತಾಳೆ ಹುಷಾರು. ಇವಳು ಮಾತು ಕಟ್ಕೊಬಿಟ್ಟಿಯೇ ನಿನ್ನ ಸಂಸಾರನೇ ಹಾಳು ಮಾಡಬೇಕು ಅಂದ್ಬಿಟ್ಟು ಯಾವ್ಯಾವ ಥರ ಪ್ಲ್ಯಾನ್ ಮಾಡೋದು ಗೊತ್ತಾ? ಅದು ನಿನ್ಗೆ ಗೊತ್ತಾ ಹೇಳು? ಹಾಂ ಹೋಯ್ತೀನಿ ಅವಳನ್ನ ಹೆಂಗಾರು ಮಾಡಿ ನಿಮ್ಮ ನಿಮ್ಮ ಅವ್ವನು ನೀನು ಓಡಿಸ್ಬೇಕು ಅಂತ ಯಾವ ಥರ ಪ್ಲ್ಯಾನ್ ಮಾಡೋದು ಗೊತ್ತಾ? ಈಗ ನೀನು ಅವಳಿಗೆ ಸಪೋರ್ಟ್ ಮಾಡ್ಕೊ ಬಂದಿದೆಯಲ್ಲ.
ಆಯ್ತು ಕಣ್ಮವ, ಆಯ್ತು ಬಿಡಿ. ಈಗ ನಮ್ಮ ಸಂಸಾರ ಹಾಳು ಮಾಡಕ್ಕೆ ನೋಡಿದ್ರು ಅಂದ್ಬಿಟ್ಟು ನೀವು ಯಾಕೆ ನಿಮ್ಮ ಸಂಸಾರ ಹಾಳು ಮಾಡ್ಕೊತಾ ಇದ್ದೀರಿ? ಹಾಂ ಯಾಕೆ ಮಾವ? ನೋಡಿ, ಸುಮ್ಮನೆ ನೀವು ನನ್ನ ಅತ್ತೆ ವಿರೋಧ ಕಟ್ಟಕ್ಕೆ ನೋಡಬೇಡಿ. ಈಗ ಅವ್ರಿಗೆ ಮನ್ಸಿಗೆ ಅರ್ಥ ಆಗದೆ ನಾನು ತಪ್ಪು ನಾನು ಮಾಡಿದ್ದು ಅಂತವ. ಇವಾಗ ಬಂದವ್ರು ತಾನೆ ಮಾವ, ಅವ್ರು ಆಡ್ತಾರೆ ಅಂದ್ಬಿಟ್ಟು ನಾವು ಆಡಕ್ಕಿಲ್ಲ. ನನ್ನ ಮಾತು ಕೇಳಿ ಮಾವ, ಇವೆಲ್ಲ ಚಂದಿಲ್ಲ. ಸುಮ್ಮನೆ ನೀವು ಚೆನ್ನಾಗಿರಿ ಮಾವ. ನೀವು ಅವೆಲ್ಲ ಬಿಟ್ಟಾಕ್ಬಿಟ್ಟು ನಮ್ಮ ಕೈಲಿ ಬುದ್ಧಿ ಹೇಳ್ಸ್ಕೊಬೇಕಮ್ಮವ ನೀವು ಹೇಳಿ, ನಮ್ಮ ಕೈಲಿ ಬುದ್ಧಿ ಹೇಳ್ಸ್ಕೊಬೇಕಾ ನೀವು? ಏನಾರು ನೀವು ನಮ್ಗಳು ಬುದ್ಧಿ ಹೇಳ್ಬೇಕು, ಹಿಂಗೆ ಹಿಂಗೆ ಹೋಗ್ರವ ಹಿಂಗೆ ಹಿಂಗೆ ಮುಟ್ರವ ಅಂತವ. ಅಂಥದ್ರಲ್ಲಿ ನೀವು ನನ್ನ ಕೈಲಿ ಬುದ್ಧಿ ಹೇಳ್ಸ್ಕೊಬೇಕಮ್ಮವ, ಅವೆಲ್ಲ ಚಂದ ಮಾವ ಹೇಳಿ ನೀವೇ. ವಯಸ್ಸಲ್ಲಿ ತೂಕವಾಗಿರ್ಬೇಕಮ್ಮವ ನೀವು.
ಓ ನೀನು ಚೆನ್ನಾಗಂತ ಇದಕ್ಕೆ ಮಗ, ಇವಳು ಜವಾಬ್ದಾರಿ ಆಗಿದ್ರೆ ನಾನೇ ಹೋದನ್ ಮಗ. ಮೂರು ಮೂರು ದಿವ್ಸಕ್ಕೂ ಅಕ್ಕನ ಮನೆ ಅಕ್ಕನ ಮಕ್ಕಳು ಅವರು ಇವರು ಅಲ್ಲಿ ಫಂಕ್ಷನು ಇಲ್ಲಿ ಫಂಕ್ಷನ್ ಅನ್ಕೊ ಹೋಯ್ತಾಳೆ. ಒಂದು ಅಡುಗೆ ಮಾಡಿಕ್ಕಿಲ್ಲ, ಒಂದು ಅಚ್ಚುಕಟ್ಟಾಗಿ ಒಂದು ಅಡುಗೆ ಮಾಡಿಕೊಂಡು ನಗ್ನಗಿತ ಮನೇಲಿದ್ರೆ ನಾನೇಕೆ ನಾನು ಅವ್ರಿವ್ರು ಮಾತಾಡ್ಸಕ್ಕೆ ಹೋಗಾನೆ ಹೇಳು ನೀನೇ. ಚೆನ್ನಾಗಿದ್ರೆ ನಾನು ಚೆನ್ನಾಗಿರಕ್ಕೆ ನಂಗೆ ಇಷ್ಟ ಇಲ್ವಾ ಕೇಳು. ಎಷ್ಟು ದಿವಸ ವಾರಕ್ಕೆ ಎರಡು ದಿವಸ ಮೂರು ದಿವಸ ಮನೆ ಇರ್ತಾಳೆ, ಇನ್ನು ಊರು ಸುತ್ತದೆ ಹೇಳು. ಅಲ್ಲಿಗೆ ಬರೋಕಿಲ್ಲ ಅಂದ್ಬಿಟ್ಟು ಎಲ್ಲೂ ಹೋಯ್ಕಿಲ್ಲ ಅನ್ಕೊಂಬಿಟ್ಟಿದ್ಯಾ? ಹೆಂಗೆ ಸುತ್ತಾಳೆ ಗೊತ್ತಾ ಇವಳು? ಊರಲ್ಲೇ ಇರೋಕಿಲ್ಲ. ಹ್ಞೂ ನನಗೆ ಎಷ್ಟು ಕೋಪ ತಕ್ಕಿಲ್ಲ ಮತ್ತು ನನಗೆ ಹೇಳ್ದಷ್ಟು ಕೇಳ್ಕೊಂಡಿರು ಅಂದರೆ ನನ್ನ ಇಷ್ಟ ಹಂಗೆ ಹಿಂಗೆ ಅನ್ಕೊಂಡು ನಾನು ಕೂಡಲೇ ಕತೆ ಹೊಡಿತಾಳೆ. ಅದಕ್ಕೆ ಅನ್ಬೋಸ್ಲಿ ಬಿಡು ಅಂತ ನಾನು ಮಾಡ್ತಾಯಿರೋದು ಬಿಡು. ನಾನು ಕೂಡ ಆಟ ಮಾಡಕ್ಕೆ ಬರ್ತಾಳೆ. ಅದಲ್ದನೇ ಅವತ್ತು ಅವಳ ಪಾಡ್ಗೆ ಅವಳು ಅವಳೆ ಯಾವಾಗ ಮದುವೆ ಆದ್ವು ಆತವಿಂದ ಅವಳಿಗೂ ನನಗೂ ಸಂಬಂಧ ಐತಿತ್ತಿಲ್ಲ ಕಣ್ಮಗ. ನಾನು ಯಾತಕ್ಕೂ ಅವ್ರ ಮನೆ ಮುಂದ್ಗಡೆ ನಿಂತ್ಕೊಂಡ್ರೆ ನಾನು ಯಾತಕ್ಕೂ ನಾನು ಅವಣ್ಣ ಯಾರೋ ಅಣ್ಣ ನಿಂತ್ಕೊಂಡು ಮಾತಾಡ್ತಿದ್ದ, ನಾನು ಮಾತಾಡಿಸ್ತಾ ಅವ್ರ ಮುಂದೆ ಅವ್ರ ಮನೆ ಮುಂದ್ಗಡೆ ನಿಂತ್ಕೊಂಡು ನಾನು ಮಾತಾಡಿದ್ಕೆ ಏನಂದ್ಲು ಕೇಳು. ಅವ್ಳು ನೋಡ್ಕೊಂಡು ನೀನು ಮಾತಾಡ್ತಾ ನಿಂತಿದ್ದಿ, ಅವಳೇ ನೀನು ನೋಡ್ತಾ ನಿಂತಿದ್ದೆ ಅಂತ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ನಮಗೆ ಎಷ್ಟು ಬೇಜಾರಾಕಿಲ್ಲ ಹೇಳು ನೀನೇ. ಬೇಜಾರಾಕಿಲ್ವ ನಮಗೆ? ಹಾಂ ಸರಿ, ಗಂಡಸ್ಗೆ ಹೆಂಗೆ ಮಾತಾಡಬೇಕು ಅಂತ ಗೊತ್ತಿಲ್ವಾ? ಕೈಲಿ ಬಾಯ್ಲಿ ಅಂತ ಬೀದಿಲಿ ನಿಂತ್ಕೊಂಡು ಮಾತಾಡೋದು ಅವತ್ತು ನನಗೆ ಎಷ್ಟು ಮನ್ಸು ನೋವಾಯ್ಕಿಲ್ಲ. ಅವಳು ನನಗೋಸ್ಕರವ ಮದುವೆನೇ ಆಗ್ದಂಗೆ ಪ್ರೀತಿಸ್ಬಿಟ್ಟಿನಿ ಅಂದ್ಬಿಟ್ಟು ಹಂಗೆ ಅವಳೆ ಬೋಲಿ ಕಟ್ಕೊಂಡಿರೋ ಇರ್ತೀವಿ, ಮೋಸ ಮಾಡಿಬಿಡ್ದು ಅನ್ನೋ ಜ್ಞಾನ ನನಗೂ ಅದೇ. ಇವಳು ಯಾಕೆ ನ್ಯಾವೇ ಸವೆಲ್ ಮಾತಾಡೋದಂತೆ, ಅಲ್ಲಿ ಆಚೆಲಿ ಅವಳನ್ನ ನಿಂತ್ಕೊಂಡ್ರೆ ಇವಳು ಇಲ್ಲಿ ನಿಂತ್ಕೊಂಡು ಬೋಯೋದಂತೆ ಅಂತೇಳು ಇಂತೇಳು ಅಂತ. ಎಲ್ಲಿ ಹೋದಳು ಮಗಳು, ಎಲ್ಲಿ ಹೋದಳು ಹೇಳು ನೀನೇ. ಎಲ್ಲ ಇವಳು ಮಾತಾಡ್ಬೋದಾ? ಇಷ್ಟೆಲ್ಲ ವಿಷಯ ಗೊತ್ತಾದ್ಮೇಲೆ ನಾನು ಆಯ್ತವಳು ಅಂದಂಗೆ ಅಲ್ಲಿ ಅಂದ್ಬಿಟ್ಟು ನಾನು ಈಗ ಅವಳು ಕೊಟ್ಟು ಮಾತಾಡ್ಕೊಂಡಿರೋದು ನಾನು. ಇಲ್ದ ನಾನು ಯಾಕೆ ಮಾತಾಡೋಕೆ ಹೋಗ್ತಿದ್ದೆ? ತೋರಾಕ್ತವ್ರು ಯಾರು ಇವಳೆ ತಾನೆ. ನಾನು ಯಾತ್ಕಾರ ಈಚೆಲಿ ಜಗ್ಲಿ ಮೇಲೆ ಕೂತ್ಕೊಂಡ್ರೆ ಅವಳನ್ನೇ ನೋಡ್ತೀನಿ ನೀನು ಅಂತ ಅನ್ನೋಳು. ಅವೆಲ್ಲ ಯಾರು ಅರ್ಗಲ್ಸಿರೋದು ಯಾರು ಹೇಳು? ನನ್ನ ಪಾಡಿಗೆ ನಾನು ಇದ್ಮೇಲೆ ನನ್ನ ಪಾಡಿಗೆ ನಾನು ಇರೋಕೆ ಬಿಡಬೇಕು ಹೊರತು ಹಿಂಗೆಲ್ಲ ಆಡ್ಸ್ದಾಗ ನಮ್ಗೆ ಎಷ್ಟು ಮನ್ಸು ನೋವಾದದು, ಎಷ್ಟು ಮನ್ಸು ನೋವಾದದು ಹೇಳು. ನಾ ಇಲ್ದೋದ ಹೇಳಿ ಹೇಳಿ ನಾನು ಸುಮ್ಮನಿದ್ದನ್ನ ಅವ್ರಿಗೋಸ್ತೊಳೆ ಇವಳು.
ಯಾವಾಗ ಹೋಗು ಅಂತ ಹೇಳಿದ್ನ ಅರ್ಗಲ್ಸಕ್ ಬಂದಿದ್ನ ನಾನು ನಿನಗೆ? ಅಲ್ಲ ಕುಣಿನ ಅರ್ಧಲ್ಲಿ ನೆಲ ಡೊಂಕು ಅಂತಿದ್ರಂತೆ, ಹಂಗೆ ಹೇಳ್ತಾವ್ ನೋಡು. ತಾನು ನಿಯತ್ತಾಗಿ ಇರಕ್ ಬರ್ದವ್ರು ಸಿಕ್ಕಿಲ್ಲ. ಮಾತಾಡ್ಬೇಕು ನೀನು ಮಾತಾಡ್ತು, ನಾಚಿಕೆ ಆಗ್ಬೇಕು ನಾಚಿಕೆ ನಿಮಗೆ ಹಿಂಗೆಲ್ಲ ಮಾತಾಡೋಕ್ಕೆ. ಮಾನ ಮರ್ವದಿನ ಇದ್ದಿದ್ರೆ ಹಿಂಗೆ ಮಾತಾಡ್ತಿದ್ದಿಲ್ಲ ನೀನು. ಸರಿ ಸೊಸೆ ಮುಂದ್ಗಡೆ ಹೆಂಗೆ ಮಾತಾಡ್ತಾ ಇದೀನಿ ನೋಡು, ಒಳ್ಳೇದಾಯ್ಕಿಲ್ಲ ನಿನಗೆ. ನೀನು ನಿಂತ್ಕೊಂಡು ಅಲ್ಲಿ ಗಿಂಜಿದ್ಕೆ ನಾನು ಹೇಳಿದ್ದು, ನಾನು ಹೇಳಿದ್ದು ಅದಕ್ಕೆ ನಾನು ಇನ್ನೇನು ಸುಮ್ಮ ಸುಮ್ಮನೆ ಹೇಳಕ್ಕೆ ಬಂದ್ಬಿಟ್ಟಿದ್ನ ಅಲ್ಲ. ಇವತ್ತು ನಿನಗೆ ಅವಳೇ ಹೆಚ್ಚಾಗ್ಬಿಟ್ಟವಳೆ ಅಲ್ವಾ? ನಿನ್ನ ಕಷ್ಟಕ್ಕೆ ಸುಖಕ್ಕೆ ನಾನು ಭಾಗಿಯಾಗಿಲ್ಲ, ಅವಳು ಬಂದಿದ್ಲು ಭಾಗಿಯಾಗಕ್ಕೆ. ಥೂ, ನೀನು ಈ ಥರ ಮೋಸ್ಕರ ಅಂತ ಗೊತ್ತಿತ್ತಿಲ್ಲ ನನಗೆ. ಅದೇ ಈಗ ಸುಮ್ಮನಿರಿ ನೀವು, ನಾನು ಮಾತಾಡ್ತಾ ಇಲ್ವಾ? ಸುಮ್ಕಿರಿ, ನೀವೇ ಯಾಕತ್ತೆ ಮನೆ ಪಡಬೇಕು? ಈಗ ಜಗಳ ಮೇಲೆ ಕುತ್ಕೊಂಡ್ರು ಅವಳನ್ನೇ ನೋಡಕ್ಕೆ ಕುತ್ಕೊಂಡಿದ್ದೀರಿ ಅಂತ ಅಂದಿರಂತೆ. ಹಿಂಗೆಲ್ಲ ತೋರಾಕ ಬುದ್ಧಿ ಯಾರ್ದು ಹೇಳಿ ನಿಮ್ದೆ ತಾನೇ. ಸುಮ್ಮನಿರಿ ಆಯಿತು, ಅವೆಲ್ಲ ಮಾತಾಡ್ಬಿಡ್ದು. ಒಂದು ನಂಬಿಕೆ ಅನ್ನೋದು ಇರ್ಬೇಕು ಕಣತೆ. ಏನೋ ಇಷ್ಟಪಟ್ಟಿದ್ರು ಮದುವೆ ಆಗಲಿಲ್ಲ, ನಿಮ್ಮ ಮದುವೆ ಆದ್ಮೇಲೆ ನಿಮ್ಮ ಕೂಡ ಚೆನ್ನಾಗಿದ್ರು ತಾನೇ. ಈಗಲೂ ಯಾಕಂದ್ ಮಗ ಅವ್ನು ಈ ಸುಳ್ಳು ಹೇಳ್ಬೋದು, ಈಗಲೂ ನಿಂತ್ಕೊಂಡು ನೋಡ್ತಾನೆ, ನನಗೇನು ಗೊತ್ತಿಲ್ಲ. ಅಷ್ಟೊಂದು ಅಡ್ಡಿ ನಾನು ಅಷ್ಟೊಂದು ಅಡ್ಡಿ ಹೇಳು, ನನಗೂ ಬುದ್ಧಿ ಇಲ್ವ ಹಂಗಾರೆ? ಅವ್ನು ಎಂಥವನು ಅಂತ ನನಗೆ ಗೊತ್ತು ಕಣ್ ಮಗ ನಿಜವಾಗ್ಲೂ. ಇವನು ಈ ಓದ್ಕೊಂಡು ಬಿಟ್ಟಿಲ್ಲ ಅವನು, ಹೋಗೋದು ಬರೋದು ನನಗೇನು ಹೇಳೋರು ಕೇಳೋರು ಇಲ್ವಾ? ಇವತ್ತಿಗೂ ನನ್ನ ತಮ್ಮನ್ಗೆ ಹೇಳಿದ್ರೆ ಬಂದು ನಡಮುರಿತಾನೆ.
ಏಯ್ ಹೋಗಿ ಕರ್ಕೊಬರೋಕೆ ಹೋಗಿ ಈಗಲೇ, ಅದೇನು ಮಾಡ್ಕೊಂಡು ನಾನು ನೋಡ್ಬಿಡ್ತೀನಿ. ಕರ್ಕೊಬರೋಗ್ಲೇ ಹೋಗಿ. ಹಿಂಗೆ ಕಣ್ಮಗ ಹಿಂಗೆ ಇವಳು ಏನೇನು ಎದುರ್ಸದ ಅದಕ್ಕೆ ನನ್ಗೆ ಕೋಪತ್ತದು. ಕರ್ಕೊಬರ್ತೀನಿ ಅವಳ ಮನೆಗೆ ಅಂತಿರೋದೇ ಕೇಳು. ನೀನು ಗಾಡಿ ಅಡಿಯ ಹೋಗು, ಏನು ನಿನ್ಗೆ ಕೊಡ್ಬಾರ್ದು ಕೊಲೆ ಕೊಡ್ತೀನಿ ಹೋಗಿ ಕರ್ಕೊಬರೋದು. ಯಾರು ಕರ್ಕೊಬಂತೀನಿ ನೀನು ನೋಡೇ ಬಿಡೋದು ಏನು ಮಾಡಿ ನೀನು? ಓ ನಿನ್ನ ಗಾಡಿ ಅಡಿಯ ಅದ ನೀನೇ ಅರ್ಗಲ್ಸ್ತಾರಳು ನೀನು.
ಥೂ, ನೀನು ಎತ್ತಿ ಒಂದಿಷ್ಟು ಬೆಂಕಿ ಇಕ್ಕ. ನ್ಯಾಯವಾಗಿ ಬುದ್ಧಿ ಕಲಿ ನ್ಯಾಯವಾಗಿ. ಅಲ್ಲ ತಿರ್ಗಾ ಮಾತಾಡೋದು ನೋಡಿ ಹಂಗೆ ಮಾತಾಡ್ತೀಯ ಅಂದ್ಬಿಟ್ಟು, ಎಷ್ಟ್ರ ಮಟ್ಟ ಮಾತಾಡ್ತೀಯ ಅಂದ್ಬಿಟ್ಟು ಮಾನ ಮರ್ವದಿಲ್ದ ಹೋದಾನೆ. ಅದೇ ನಡೀರಿ ನೀವು, ನಡೀರತ್ತೆ ನೀವು, ನಾನು ಹೇಳ್ತೀನಿ ಮಾವನಿಗೆ ನಡೀರಿ. ಓ ನೀವು ಹಿಂಗೆಲ್ಲ ಅನುಮಾನ ಪಡ್ಬಾರ್ದು ಕಣತೆ, ಒಂದು ನಂಬಿಕೆ ಅನ್ನೋದು ಇರ್ಬೇಕು ಒಂದು ಸಂಸಾರದ ಗಂಡನ ಮೇಲೆ ಇರ್ತೀವಿ, ಇರ್ತೀವಿ ಮೇಲೆ ಗಂಡನಿಗೆ. ಈಗ ನೀವೇ ತೋರಾಗ್ತಾಗ ಆಗದಪ್ಪ ಈಗ ನೀವು ಮಾತಾಡ್ತೀರ ಅರ್ಥ ನೋಡಿದ್ರೆ. ಏ ಅದೇನಂಗೆ ಚಂದತೆ, ಸುಮ್ನಿರಿ ನೀವು, ಸುಮ್ಕಿರತೆ. ಯಾಕ ಸುಮ್ಕಿನ ಮಗನ ಸಾಯಗಟ್ಟು ನೆಮ್ಮದಿಲ್ಲ ಕಣೆ, ಇವನಿಗೆ ಸಾಯ್ಬೇಕು ಅಂತ ಹಿಂಗೆ ಆಡ್ತಾ ಇರೋದಕ್ಕಂತ ಇವನು.
ನನಗೆ ಗೊತ್ತಿಲ್ವ, ನಾನು ಸಾಯಿ ಏನೋ ಮಾಡ್ಕೊಂಡು ಸತ್ಮೇಲೆ ನೆಮ್ಮದಿಯಾಗಿರೋದಂತ ಗಾಡ್ತಾ ಇರೋದು ಇವ್ರಿಗೆ ಸುಮ್ಕಿರೋ. ಈ ಮುಂಡೆ ಮಗನಿಂದ ನೆಮ್ಮದಿ ಅನ್ನೋದಿಲ್ಲ ಕತಿ ನನಗೆ.
ಹಿಂಗೆ ಹಿಂಗೆ ಮನೇಲಿ ಹಿಂಗೆ ನಂಗೆ ನೆಮ್ಮದಿ ಕೊಡ್ತದಾಗ ಹೆಂಗೆ ಅನ್ಸೋದು ಹೇಳು ಮಗ, ಹೇಳಿ ನೀನೇ. ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ಹಿಂಗೆ ಆಡ್ದಾಗ ನಂಗೆ ಕೋಪತ್ತಿಕ್ಕಿಲ್ವಾ? ಇವಳೇ ಅರ್ಧ ನನ್ನ ನನ್ನ ಆತಗ ಹೋಗ್ದವ್ರು ಬೇಕಾದ್ರೆ ಇವಳೇ ಕಳಿಸ್ಬಿಡ್ತಾಳೆ.
ಅವ ನನ್ನ ಮಾತು ಬೆಲೆ ಕೊಟ್ಟಿರೋ ಕೊಡಕ್ಕಿಲ್ವೋ? ಸುಮ್ಮನಿರಿ ಮಾವ, ಎಲ್ಲ ಯಾಕೆ ಬೇಕು ಮಾವ, ಸುಮ್ಮನಿರಿ ಆಯಿತು.
ನೋಡು ಮಗ, ಇವಳು ಕೆಲಸ ಎಷ್ಟು ದಿವಸ ಅಷ್ಟು ನೋಡಲಿ, ಅವಳಿಗೆ ನಾವೇ ಸವಿಲ್ ಮಾತಾಡಂಗಿಲ್ಲ.
ಮಾತಾ ಬಿಡಿಕನತ್ತೆ, ಯಾಕತೆ ಮಾತಾಡಿರಿ ನೀವು? ನಾನೇನು ಮಾತಾಡಕ್ಕೆ ಹೋಗಿದ್ದೆ ನನ್ನ ಮುಂಡೆಗೆ ಲೋಪರ್ ಮುಂಡೆ ಗುರ್ಸಟ್ಟಿಗೆ ನಾನೇನು ಮಾತಾಡಕ್ಕೆ ಹೋಗಿದ್ದಾನು? ಇವು ನ್ಯಾಯವಾಗಿದ್ದೆ ನಾನು ಯಾಕೆ ಮಾತಾಡೋನು? ಇವು ನ್ಯಾಯವಾಗಿಲ್ದೋದಕ್ಕೆ ನಾನು ಮಾತಾಡೋದು ನಾನು. ಅದು ಬಿಟ್ಬಿಟ್ಟು ನಾನು ಯಾಕೆ ನನಗೆ ಹುಚ್ಚ ಸುಮ್ಮ ಸುಮ್ಮನೆ ಮಾತಾಡಕ್ಕೆ ನನಗೆ? ಆಯಿತು, ಅದೇ ಸುಮ್ಮನಿರಿ, ಮಾತಾಡಕ್ಕಿಲ್ಲ ನೀವು ಮುಗ್ದೆ ಹೋಯ್ತು ಅದಕ್ಕೆ. ಈಗ ನನ್ನ ನನ್ನ ಮಾತ ಕೇಳಿ ನೀವು. ನೀವು ಅರ್ಧಾಡ್ಕೊಂಡು ನೀವು ದೂರ ಆದರೆ ನಿಮ್ಗಳಿಗೆ ಲಾಸು ಹೊರ್ತು ಯಾರಿಗೂ ಲಾಸಿಲ್ಲ. ಸುಮ್ಮನಿರತ್ತೆ ಆಯಿತು, ಇನ್ನೇನು ಮಾತಾಡಕ್ಕಿಲ್ಲ ಅಂತ ಅಂದ್ಬಿಡಿ. ನಿಮ್ಮ ಬಾಯಲ್ಲಿ ಬತ್ತೇನೆ ಇಲ್ವಲ್ಲ ಮಾತು.
ಆ ಮಾತು ಬಂದ್ಬಿಟ್ಟಿದ್ರೆ ನಮ್ಮ ಸಂಸಾರಕ್ಕೆ ಹಿಂಗಾಗಬೇಕಾಗಿತ್ತು. ಏನಿಲ್ಲ ಎಂತಿಲ್ಲ, ಸುಮ್ಮನೆ ಅವಳ ಬಗ್ಗೆ ಮಾತಾಡೋದು ನನಗೆ ಅದೇ ಕೋಪತ್ತದ ನನಗೆ. ಪಾಪ ಅವಳು ನನ್ನನ್ನು ನಚ್ಕೊ ಬಂದಿರೋಳು ಅವಳು, ನಾನು ಅವಳು ಕೈ ಕೊಟ್ಟಿರೋದು ನಾನು. ಇವತ್ತಿಗೂ ನನ್ನ ನೆನಪಲ್ಲೇ ಮದುವೆ ಆಗ್ದಾನೆ ಜೀವನ ಮಾಡ್ತಾವಳೆ ಅಂತವಳ ಬಗ್ಗೆ ಇವಳು ಇಲ್ದೋದೆಲ್ಲ ಮಾತಾಡಿದಾಗ ನನ್ನ ಕೋಪತ್ತಕ್ಕಿಲ್ವಾ? ಬೀದಿಲಿ ನಿಂತ್ಕೊಂಡು ಅವಳನ್ನ ಅವಮಾನ ಮಾಡಬೇಕು ಅನ್ನೋದೇನಿದ್ದು? ಯಾಕೋ ಮದುವೆ ಆಗೋಕ್ಕೆ ಆಗಲೇ ಒಂದು ಗಂಡು ಬೈತು ಕಣ್ಮಗ, ಅದು ಕೂಳಿ ಹಿಡಿದ್ಲು. ಬೀದಿಲಿ ನಿಂತ್ಕೊಂಡು ಮಾನ ಮರುದಿ ಕಳ್ದ್ಬಿಟ್ಟು ಅವ್ರಿಗೆ ಗೊತ್ತಾಗಿ ಅವ್ರು ಹೆಂಗೆ ಇದು ಮಾಡಿದ್ರು ಗೊತ್ತಾ?
ಸಾಕು ಹೋಗು ಸಾಕು,
ಹಾಂ, ನೀನು ಹಿಂಗೆ ಆಡು ನೋಡ್ಕೊ, ಕಟ್ಕೊ ಬರ್ತೀನಿ.
ಕಟ್ಕೊ ಬರ್ಬೇಕು ನೀನು ಕಟ್ಕೊಂಡು. ಅತ್ತೆ ಸುಮ್ಮನಿರತ್ತೆ ಆಯಿತು ಆಯಿತು, ನೀವು ಅವ್ರ ಸುದ್ದಿಗೆ ಹೋಗ್ಬೇಡಿ ಕಣ್ರತೆ. ಮಾವನ್ಗೂ ಹೇಳ್ತೀನಿ, ಇನ್ನು ಅವ್ರು ಕೊಟ್ಟು ಮಾತಾಡಬೇಡಿ ಅಂತ ಸುಮ್ಮನಿರಿ ನೀವು. ಮಗ ಹೇಳ್ತೀನಿ ಕೇಳು, ಇವ್ನು ಏನಾರು ತಿರ್ಗಾ ಅವ್ರ ಸುದ್ದಿ ಬಂದು ನಾನು ಬದುಕಿಲ್ಲ ಕಣ್ ಮಗ, ನಾನು ಏನಾರು ಬಡ್ಕ ಸತ್ತೋಗ್ಬಿಡ್ತೀನಿ ನಾನು.
ನಿನಗೆ ಗೊತ್ತಿರೋದೇ ಅದೇ ಕತೆ ಹೋಗು, ನೀನು ಮನೆ ಉದ್ಧಾರ ಮಾಡ್ಕೊಳ್ಳೋ ಬುದ್ಧಿ ಗೊತ್ತಿಲ್ಲ, ಸಾಯೋದು ಏನು ನಿನ್ಗೆ ಗೊತ್ತಿರೋದು ಕಣ.
ಮಾವ ಇವೆಲ್ಲ ಯಾಕೆ ಬೇಕು ಮಾವ, ಬೇಡ ಕಣ್ ಮಾವ, ಬಿಟ್ಬಿಡಿ ಮಾವ, ಇವೆಲ್ಲ ಚಂದ ಮಾವ ಹೇಳಿ ನೀವೇ.
ಸರಿ ಬಿಡು ಮಗ, ನಾನು ಒಯ್ಕಿಲ್ಲ ಅವಳನ್ನೂ ಅಷ್ಟೇ. ಪಾಪ ಬಿಡು, ಅವಳಿಗೆ ಏನು ಮಾತಾಡ್ಬೇಡ ಅಂತ ಹೇಳು. ನಿನ್ನ ಮಾತು ಮುರುವದಿ ಕೊಟ್ಟು ನಾನು ಅವಳು ಕೊಟ್ಟು ಮಾತಾಡೋಕ್ಕಿಲ್ಲ, ಸರಿಯಾ?
ಸರಿ ಮಾವ ಆಯಿತು ಬಿಡಿ, ನಾನು ಹೇಳ್ತೀನಿ ಅತ್ತೆಗೆ, ನೀವೇನು ಮಾತಾಡೋಕೆ ಹೋಗ್ಬೇಡಿ ಕಣ್ಮವ. ಅವ್ರು ಕೊಟ್ಟು ಮಾತಾಡೋಕೆ ಹೋಗಿ ಏನು ನೋಡಿ ನಿಮ್ಮ ಸಂಸಾರ ಹಾಳು ಮಾಡ್ಕೋಬೇಡಿ, ಜನಗಳನ್ನ ಹೆಂಗೆ ಮಾಡಬೇಡಿ.
ಸರಿ ಬಿಡುವ, ಸರಿ ಬಿಡು, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.